ಎಲ್ಲರಿಗೂ ನಮಸ್ಕಾರ. ಐದನೇ ಸಂಚಲನ ಸಮಾಲೋಚನಾ ಸಭೆಗೆ ಸ್ವಾಗತ. ಇಂದಿನ ತರಗತಿಯಲ್ಲಿ ಆರನೇ ತರಗತಿಯ ಭೂಗೋಳ ಮತ್ತು ಇತಿಹಾಸದ ಕೆಲವು ಅಂಶಗಳನ್ನು ತಿಳಿಯೋಣ. ಇತಿಹಾಸದಲ್ಲಿ ಮಾನವನ ಉಗಮ ಪೂರ್ವ ಆಫ್ರಿಕಾದಲ್ಲಿ ಎಂದು ಮಾನವಶಾಸ್ತ್ರಜ್ಞರು ಗುರುತಿಸಿಕೊಂಡಿದ್ದಾರೆ. ಆಫ್ರಿಕಾ ಖಂಡವನ್ನು ಬಿಟ್ಟು ನಮ್ಮ ಪೂರ್ವಜರು ಕಾಲಾನಂತರ ಹೋಮೋಸೆಪಿಯನ್ಸ್ ಎಂಬ ಜೀವಿಯಾಗಿ, ಅಂದರೆ ನಾವು ನೀವು ಆಗಿ ಉಳಿದಿದ್ದಾರೆ. ಆಫ್ರಿಕಾದಿಂದ ವಲಸೆಗೊಂಡ ಪೂರ್ವಜರು ಇಡೀ ಭೂಮಂಡಲವನ್ನೇ ತಮ್ಮದಾಗಿಸಿ ಒಬ್ಬರಿಗೊಬ್ಬರಿಗೆ ತಿಳಿಯದಂತೆ ತಮ್ಮದೇ ಆದ ಸಂಸ್ಕೃತಿಯನ್ನು ಹೋದಲ್ಲೆಲ್ಲ ಕಟ್ಟಿಕೊಂಡರು. ಈ ಚರಿತ್ರೆಯನ್ನು ಅವಲೋಕಿಸುವುದು ಒಂದು ಅದ್ಭುತ. ಮಕ್ಕಳಿಗೆ ಈ ಖಂಡ ನಮ್ಮ ಉಗಮ ಸ್ಥಾನ ಎಂದು ಪರಿಚಯಿಸುವುದು. ಈ ಚಿತ್ರದಲ್ಲಿ ಕಾಣಿಸುತ್ತಿರುವ ವಾಂಗಾರಿ ಮಾತಾಯ್ರವರು ಕೀನ್ಯಾದ ಮೊಟ್ಟ ಮೊದಲನೆಯ ಮಹಿಳಾ ನೊಬೆಲ್ ಶಾಂತಿ ಪುರಸ್ಕೃತರು ಮತ್ತು ನೆಲ್ಸನ್ ಮಂಡೇಲಾರವರು ನೊಬೆಲ್ ಶಾಂತಿ ಪುರಸ್ಕೃತರು ಮತ್ತು ವರ್ಣಭೇದದ ವಿರುದ್ಧ ಹೋರಾಡಿದವರು. ಇವರ ಬಗ್ಗೆ ಇನ್ನೂ ಹೆಚ್ಚು ಮುಂದೆಂದಾದರೂ ತಿಳಿಯಬಹುದು. ಆಫ್ರಿಕಾ ಖಂಡವನ್ನು ಬಹುತೇಕ ಜನರು ಒಂದು ದೇಶವನ್ನಾಗಿ ಗುರುತಿಸಿ ಮಾತನಾಡುವುದು ರೂಢಿಯಲ್ಲಿದೆ. ಇದು ಸರಿಯಲ್ಲ. ಆಫ್ರಿಕಾ ಖಂಡವು ಐವತ್ನಾಲ್ಕು ದೇಶಗಳನ್ನು ಒಳಗೊಂಡ ಎರಡನೆಯ ದೊಡ್ಡ ಖಂಡವಾಗಿದೆ. ಅದರ ಒಟ್ಟು ಜನಸಂಖ್ಯೆ ನೂರ ಇಪ್ಪತ್ತೊಂದು ಕೋಟಿ ಮಾತ್ರ. ನಮ್ಮ ಭಾರತ ದೇಶದ ಜನಸಂಖ್ಯೆ ನೂರ ನಲವತ್ತು ಕೋಟಿ. ಇದಕ್ಕೆ ಕಾರಣ ಇದರ ಪ್ರಾಕೃತಿಕ ಮತ್ತು ವಾಯುಗುಣ ಲಕ್ಷಣಗಳು. ಯಾವುದಾದರೂ ಒಂದು ಲಕ್ಷಣವನ್ನು ಊಹಿಸಬಲ್ಲಿರಾ? ಹಾ, ಹೌದು, ಸಹರಾ ಮರುಭೂಮಿ ಜಗತ್ತಿನ ಅತಿ ದೊಡ್ಡ ಉಷ್ಣ ಮರುಭೂಮಿ. ದೇಶಗಳ ಫ್ಲಾಶ್ ಕಾರ್ಡ್ಗಳನ್ನು ಮಾಡಿ ಆಫ್ರಿಕಾ ಭೂಪಟದಲ್ಲಿ ಕ ದೇಶಗಳನ್ನು ಗುರುತಿಸುವ ಒಂದು ಆಟವನ್ನು ಆಡಿರಿ. ಪ್ರಾಚೀನ ಇತಿಹಾಸವನ್ನು ಓದುವಾಗ ಮಕ್ಕಳಿಗೆ ಈಜಿಪ್ಟ್ ಮತ್ತು ನೈಲ್ ನದಿಯ ಪರಿಚಯವಾಗಿರುತ್ತದೆ. ಮುಂದೆ ವಸಾಹತುಶಾಹಿ ಸಮಯದಲ್ಲಿ ಆಫ್ರಿಕಾ ದೇಶವು ಅನೇಕ ಯುರೋಪಿಯನ್ನರೊಡನೆ ಹಂಚಿಹೋಯಿತು. ಆಫ್ರಿಕಾದ ದೇಶಗಳ ನಡುವೆ ಇರುವ ಕೆಲವು ಗಡಿರೇಖೆಗಳು ಸರಳ ರೇಖೆಯಾಗಿದ್ದು, ಯುರೋಪಿಯನ್ನರು ಯಾವುದೋ ಒಂದು ಟೇಬಲ್ ಸುತ್ತ ಕುಳಿತು ಅವರವರಲ್ಲಿ ಹಂಚಿಕೊಂಡಂತೆ ಇದೆ. ಇದನ್ನು ಪೇಪರ್ ಪಾರ್ಟಿಷನ್ ಎಂದೂ ಕರೆಯುತ್ತಾರೆ. ಆಫ್ರಿಕಾದ ಯಾವ ದೇಶವು ಯಾರ ಆಡಳಿತದಲ್ಲಿ ಇತ್ತು ಎಂಬ ಚಟುವಟಿಕೆಯನ್ನು ಮಾಡುವುದು ಮತ್ತು ಮಕ್ಕಳಿಂದಲೂ ಸಹ ಮಾಡಿಸುವುದು. ಆಫ್ರಿಕಾದ ಪ್ರಾಕೃತಿಕ ಭಾಗದಲ್ಲಿ ಬರುವ ಮುಖ್ಯ ಅಂಶ ಬಿರುಕು ಕಣಿವೆ. ಭೂಮಿಯ ಭೂಫಲಕಗಳು ಸೇರುವ ಜಾಗದಲ್ಲಿ ಆಗುವ ಪ್ರಕ್ರಿಯೆಯಿಂದ ಈ ಬಿರುಕು ಕಣಿವೆ ಉಂಟಾಗಿದೆ. ಈ ಕಣಿವೆಯಲ್ಲೇ ಮಾನವಶಾಸ್ತ್ರಜ್ಞರಿಗೆ ನಮ್ಮ ಪೂರ್ವಜರ ಉಗಮ ಆಧಾರಗಳು ಸಿಕ್ಕಿದ್ದು, ಅಂದರೆ ಅಸ್ಥಿಪಂಜರದ ಭಾಗಗಳು. ಇವು ಸುಮಾರು ಮೂರು ಪಾಯಿಂಟ್ ಎರಡು ಮಿಲಿಯನ್ ವರ್ಷಗಳ ಹಳೆಯದು. ಬಿರುಕು ಕಣಿವೆಯ ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ಎರಡು ವಿಡಿಯೋ ಲಿಂಕ್ಗಳನ್ನು ಕೊಟ್ಟಿದೆ, ಇದನ್ನು ನೋಡಿ ಚರ್ಚಿಸುವುದು.
ಇತ್ತೀಚೆಗೆ ಎವರ್ಗ್ರೀನ್ ಎಂಬ ದೈತ್ಯ ಹಡಗು ಸುಯೆಜ್ ಕಾಲುವೆಯಲ್ಲಿ ಸಿಲುಕಿ ವಾಣಿಜ್ಯ ಸರಕುಗಳ ಸಾಗಾಣಿಕೆಗೆ ದೊಡ್ಡ ತೊಂದರೆಯಾಯಿತು. ಇದರಿಂದ ತೈಲದ ಬೆಲೆ ಏರಿ ಮೊಬೈಲ್, ಕಾರುಗಳನ್ನು ಮಾಡಲು ಸಲಕರಣೆ ಸಿಗದಂತೆ ಆಯಿತು ಎಂದರೆ ಆಶ್ಚರ್ಯವೆನಿಸಬಹುದು. ಈಗಿನ ಇಸ್ರೇಲ್ ಪ್ಯಾಲೆಸ್ಟೀನ್ ಯುದ್ಧದಲ್ಲಿ ಇಲ್ಲಿ ಹಾದು ಹೋಗುವ ಕೆಲವು ಹಡಗುಗಳ ಮೇಲೆ ಡ್ರೋನ್ ಅಟ್ಯಾಕ್ ಆಗಿದ್ದು ಭಾರತವು ಚಿಂತೆಗೆ ಒಳಗಾಗಿದೆ. ಭಾರತವು ಆಮದು ಮಾಡಿಕೊಳ್ಳುವ ತೈಲದಲ್ಲಿ ಶೇಕಡ ಮೂವತ್ತರಷ್ಟು ಈ ಮಾರ್ಗವಾಗಿಯೇ ನಮಗೆ ತಲುಪಬೇಕು. ಈ ಸುಯೆಜ್ ಕಾಲುವೆ ಪ್ರಪಂಚದ ಅತಿ ಹೆಚ್ಚು ಉಪಯೋಗದಲ್ಲಿ ಇರುವ ಸಾಗರಯಾನ ಮಾರ್ಗ. ಈ ಕಾಲುವೆ ಬಗ್ಗೆ ತಿಳಿಯೋಣ. ಇತಿಹಾಸದಲ್ಲಿ ಟರ್ಕರು ಕಾನ್ಸ್ಟಾಂಟಿನೋಪಲ್ ಅನ್ನು ವಶಪಡಿಸಿಕೊಂಡಾಗ ಯುರೋಪ್ ಮತ್ತು ಭಾರತ ದೇಶದ ವ್ಯಾಪಾರಕ್ಕೆ ಅಡ್ಡಿ ಮಾಡಿದರು. ಆಗ ಪರ್ಯಾಯವಾಗಿ ಆಫ್ರಿಕಾ ಖಂಡವನ್ನು ಸುತ್ತಿ ಭಾರತಕ್ಕೆ ಬರುವ ಜಲಮಾರ್ಗವನ್ನು ಪ್ರಾರಂಭಿಸಿದ್ದು ತಿಳಿದಿದೆ. ಆದರೆ ಈ ಮಾರ್ಗವು ಅತ್ಯಂತ ದೀರ್ಘ ಮಾರ್ಗವಾಗಿದ್ದು, ಅಂತೆಯೇ ಮೆಡಿಟರೇನಿಯನ್ ಸಮುದ್ರ ಮತ್ತು ಕೆಂಪು ಸಮುದ್ರವನ್ನು ಕೂಡಿಸಿ ನೌಕಾಯಾನಕ್ಕೆ ಅನುಕೂಲವಾಗುವಂತೆ ಆಧುನಿಕ ಪ್ರಪಂಚದಲ್ಲಿ ಪ್ರಯತ್ನ ನಡೆಯಿತು. ಇದರ ಫಲವಾಗಿ ಆದದ್ದು ಸುಯೆಜ್ ಕಾಲುವೆ. ಈ ಕಾಲುವೆ ಈಜಿಪ್ಟ್ ದೇಶದ್ದಾಗಿದ್ದು ಲಕ್ಷಾಂತರ ಡಾಲರ್ ಟೋಲ್ ಫೀ ಆಗಿ ಗಳಿಸುತ್ತದೆ. ಫರ್ಡಿನಾಂಡ್ ಡಿ ಲೆಸೆಪ್ಸ್ ಎಂಬ ಫ್ರೆಂಚ್ ಅಧಿಕಾರಿ ಸುಯೆಜ್ ಕಾಲುವೆಯ ರೂವಾರಿ. ಆಫ್ರಿಕಾ ಖಂಡದ ಬಹಳಷ್ಟು ಭಾಗ ಉಷ್ಣವಲಯದಲ್ಲಿದೆ. ಇಲ್ಲಿ ಒಂದು ತಪ್ಪು ಕಲ್ಪನೆ ಇದೆ. ಆಫ್ರಿಕಾದಲ್ಲಿ ಬಿಸಿಲು ಜಾಸ್ತಿ, ಆದ್ದರಿಂದ ಜನರು ಕಡು ವರ್ಣದವರಾಗಿದ್ದಾರೆ ಎನ್ನುವ ಈ ಅನಿಸಿಕೆ ಸರಿಯಲ್ಲ. ಕಡು ವರ್ಣ ಚರ್ಮವನ್ನು ಹೊಂದಿದ ಜನರು Africa, Australia, Papua New Guinea ಮತ್ತು ದಕ್ಷಿಣ ಏಷ್ಯಾದಲ್ಲಿ ವಾಸಿಸುತ್ತಾರೆ. ಈ ಸ್ಥಳಗಳು ವಿಶ್ವದಲ್ಲೇ ಅತಿ ಹೆಚ್ಚು ಸೂರ್ಯನ ಯುವಿ ಕಿರಣವನ್ನು ಪಡೆಯುತ್ತದೆ. ಇಲ್ಲಿ ವಾಸಿಸುವ ಜನರು ಸೂರ್ಯನ ಹಾನಿಕಾರಕ ಕಿರಣಗಳ ರಕ್ಷಣೆಗಾಗಿ ಕಡು ಚರ್ಮದ ವರ್ಣದ್ರವ್ಯವನ್ನು ಅಂದರೆ ಮೆಲನಿನ್ ಅನ್ನು ವಿಕಸನಗೊಳಿಸಿಕೊಂಡಿದ್ದಾರೆ. ಆಫ್ರಿಕಾ ಖಂಡದ ಮೇಲೆ ಬೀಸುವ ಮಾರುತಗಳು ಈಶಾನ್ಯ ಮತ್ತು ಆಗ್ನೇಯ ವಾಣಿಜ್ಯ ಮಾರುತಗಳು. ಈಶಾನ್ಯ ಮಾರುತವು ಏಷ್ಯಾ ಭೂಖಂಡದಿಂದ ಬೀಸುವುದರಿಂದ ಹೆಚ್ಚು ಮಳೆ ತರಿಸಲಾಗದು. ಅಂತೆಯೇ ಆಫ್ರಿಕಾದ ಉತ್ತರ ಭಾಗದಲ್ಲಿ ಸಹರಾ ಮರುಭೂಮಿ ಪ್ರದೇಶಕ್ಕೆ ಅತಿ ಕಡಿಮೆ ಮಳೆ ಆಗುತ್ತದೆ. ಆಫ್ರಿಕಾ ಖಂಡದ ವಾಯುಗುಣವು ಸಾಗರ ಪ್ರವಾಹದಿಂದ ಪ್ರಭಾವಿತವಾಗಿದೆ. ಧ್ರುವ ಪ್ರದೇಶದಿಂದ ಬರುವ ಬೆಂಗ್ವೆಲಾ ಪ್ರವಾಹವು ತೀರ ಪ್ರದೇಶದಲ್ಲಿರುವ ನಮೀಬ್ ಮರುಭೂಮಿಯ ನಿರ್ಮಾಣಕ್ಕೆ ಕಾರಣವಾಗಿದೆ. ಪೂರ್ವದ ಮೊಜಾಂಬಿಕ್ ಉಷ್ಣ ಪ್ರವಾಹದ ಮೇಲೆ ಆಗ್ನೇಯ ವಾಣಿಜ್ಯ ಮಾರುತವು ಬೀಸಿ ಮೆಡಗಾಸ್ಕರ್ ಪ್ರದೇಶದಲ್ಲಿ ಹೆಚ್ಚು ಮಳೆ ತರಿಸಲು ಕಾರಣವಾಗಿದೆ.
ಸಮಭಾಜಕ ವೃತ್ತವು ಆಫ್ರಿಕಾದ ಮಧ್ಯಭಾಗದಿಂದ ಹಾದು ಹೋಗುವುದರಿಂದ ಸ್ವಾಭಾವಿಕವಾಗಿಯೇ ಉತ್ತರ ಮತ್ತು ದಕ್ಷಿಣ ಆಫ್ರಿಕಾದಲ್ಲಿ ಸಮಾನಾಂತರ ವಾಯುಗುಣ ಸೃಷ್ಟಿಯಾಗಿದೆ. ಇಲ್ಲಿನ ಉಷ್ಣ ಪ್ರದೇಶದ ಸವನ್ನಾ ಅನೇಕ ಜಿಂಕೆ ಜಾತಿಗೆ ಸೇರಿದ ಪ್ರಾಣಿಗಳಿಗೆ ತವರೂರಾಗಿದೆ. ಅಲ್ಲದೆ ಬಿಗ್ ಫೈವ್ ಎಂದು ಹೇಳುವ ಆನೆ, ಸಿಂಹ, ಕಾಡೆಮ್ಮೆ, ಚಿರತೆ, ಗೇಂಡಾಮೃಗಗಳು ಹೆಸರುವಾಸಿಯಾಗಿದೆ. ಇತ್ತೀಚೆಗಷ್ಟೇ ಅಲ್ಲಿನ ಚಿರತೆಗಳನ್ನು ನಮ್ಮ ದೇಶದಲ್ಲಿ ಮರು ವಸತಿ ಕೊಡಲು ಪ್ರಯತ್ನ ನಡೆದಿದೆ. ಗಮನಿಸಿ, ಆಫ್ರಿಕಾದಲ್ಲಿ ಹುಲಿಗಳಿಲ್ಲ.
ಸವನ್ನಾ ಪ್ರದೇಶವು ವಿಶ್ವದ ಪ್ರವಾಸಿಗರನ್ನು ತನ್ನೆಡೆಗೆ ಸೆಳೆಯುತ್ತದೆ. ವರ್ಷಕ್ಕೊಮ್ಮೆ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳಿನಲ್ಲಿ ನಡೆಯುವ ಜಿಂಕೆ ಜಾತಿಗೆ ಸೇರಿದ ವೈಲ್ಡ್ ಬೀಸ್ಟ್ ವಲಸೆ ನೋಡಲು ಸಾವಿರಾರು ಪ್ರವಾಸಿಗರು ಬರುತ್ತಾರೆ. ಈ ಪ್ರದೇಶವನ್ನು ಸೆರೆಂಗೆಟಿ ನ್ಯಾಷನಲ್ ಪಾರ್ಕ್ ಎಂದು ಕರೆಯುತ್ತಾರೆ.
ಕೆಲವು ವರ್ಷಗಳ ಹಿಂದೆ ಬ್ಲಡ್ ಡೈಮಂಡ್ ಎನ್ನುವ ಚಲನಚಿತ್ರ ವಜ್ರವನ್ನು ಆಭರಣವಾಗಿ ಉಪಯೋಗಿಸುವವರ ಮನವನ್ನು ಕಲಕಿಸಿತು. ಈ ಚಿತ್ರದಲ್ಲಿ ಆಫ್ರಿಕಾದ ಸಿರಿಯೋಲಿಯೋನ್ ದೇಶದಲ್ಲಿ ಗುಲಾಮರಂತೆ ಕಾಣುವ ಜನರು ವಜ್ರವನ್ನು ಹುಡುಕುವ ದಾರುಣ ಜೀವನದ ಬಗೆಯಾಗಿತ್ತು. ಆಫ್ರಿಕಾ ಖಂಡವು ಜಗತ್ತಿನಲ್ಲಿ ಅತಿ ಹೆಚ್ಚು ವಜ್ರ ನಿಕ್ಷೇಪ ಹೊಂದಿರುವ ಪ್ರದೇಶ. ಈ ವಜ್ರಗಳು ಆಗುವ ವಿಶೇಷ ಲಕ್ಷಣಗಳು ಇಲ್ಲಿಯ ಭೂಮಿಯಲ್ಲಿದೆ. ಅದರ ಕುರಿತಂತೆ ವಿಡಿಯೋವನ್ನು ನೋಡಿ ತಿಳಿದುಕೊಳ್ಳಬಹುದು. ಜಗತ್ತಿನಲ್ಲಿ ಮಾರಾಟವಾಗುವ ಶೇಕಡ ತೊಂಬತ್ತರಷ್ಟು ವಜ್ರಗಳು ಸಂಸ್ಕರಣೆ ನಡೆಯುವುದು ಭಾರತದಲ್ಲೇ. ಇತ್ತೀಚೆಗಷ್ಟೇ ಗುಜರಾತಿನ ಸೂರತ್ನಲ್ಲಿ ಅತ್ಯಂತ ದೊಡ್ಡದಾದ ವಜ್ರ ವ್ಯಾಪಾರಿಗಳಿಗೆ ಮಳಿಗೆಯೊಂದನ್ನು ಪ್ರಧಾನಮಂತ್ರಿಗಳು ಉದ್ಘಾಟಿಸಿದ್ದಾರೆ. ಭಾರತಕ್ಕೂ ಪೂರ್ವ ಆಫ್ರಿಕಾ ಖಂಡಕ್ಕೂ ನಿಕಟ ಸಂಬಂಧವಿದೆ. ಪ್ರಾಚೀನ ಕಾಲದಿಂದಲೂ ಭಾರತ ಹಾಗೂ ಅಂದಿನ ಈಜಿಪ್ಟ್ ವಂಶಜರ ನಡುವೆ ವ್ಯಾಪಾರ ನಡೆದೇ ಇತ್ತು. ಯುರೋಪಿಯನ್ನರು ಈ ಭಾಗಕ್ಕೆ ಬಂದಾಗ ಭಾರತದಿಂದ ಅನೇಕರನ್ನು ಗುಲಾಮರನ್ನಾಗಿಸಿ ಪೂರ್ವ ಆಫ್ರಿಕಾದ ಕೃಷಿಗೆ ಮತ್ತು ರೈಲ್ವೆ ಕೆಲಸಗಳಿಗೆ ಕೊಂಡೊಯ್ದರು. ಮುಂದೆ ಪೂರ್ವ ಆಫ್ರಿಕಾದ ಉಗಾಂಡ ಮತ್ತು ಕೀನ್ಯಾದಲ್ಲಿ ಅನೇಕ ಭಾರತೀಯರು ಉನ್ನತ ವಾಣಿಜ್ಯ ಹಾಗೂ ಸಾಂಸ್ಕೃತಿಕ ಮಟ್ಟದಲ್ಲಿ ತಮ್ಮನ್ನು ಗುರುತಿಸಿಕೊಂಡಿದ್ದಾರೆ. ಅಲ್ಲಿನ ಭಾರತೀಯರಾದ, ಅದರಲ್ಲೂ ಪೋರಬಂದರಿನ ಮೂಲದವರಾದ ಅಬ್ದುಲ್ಲಾ ಜಬೇರಿ ಯವರ ವಾಣಿಜ್ಯ ಮೊಕದ್ದಮೆಯೊಂದನ್ನು ನಡೆಸಲು ವಕೀಲರಾದ ಗಾಂಧಿ ಸಾವಿರದ ಎಂಟುನೂರ ತೊಂಬತ್ಮೂರಕ್ಕೆ ದಕ್ಷಿಣ ಆಫ್ರಿಕಾಗೆ ಬಂದರು. ಗಾಂಧೀಜಿಯವರಿಗೆ ಈ ಅವಕಾಶ ಸಿಕ್ಕಿದ್ದು ಅವರಿಗೆ ಇಂಗ್ಲಿಷ್ ಮತ್ತು ಗುಜರಾತಿ ಭಾಷೆಯ ಪರಿಚಯವಿದ್ದರಿಂದ.
ಇಂದಿನ ಆಫ್ರಿಕಾದಲ್ಲಿ ಎರಡೂವರೆ ಕೋಟಿಗಿಂತಲೂ ಹೆಚ್ಚು ಭಾರತೀಯ ಮೂಲದವರಿದ್ದಾರೆ. ಇವರು ಅಲ್ಲಿನ ಮೂವತ್ನಾಲ್ಕು ದೇಶಗಳಲ್ಲಿ ಹರಡಿದ್ದು, ಹೆಚ್ಚಿನ ಜನರು South Africa, Mauritius, Uganda, Kenya ಮತ್ತು ತಾಂಜೇನಿಯಾ ದೇಶಗಳಲ್ಲಿ ಇದ್ದಾರೆ. ಮಾರಿಷಸ್ನ ಶೇಕಡ ಅರವತ್ತರಷ್ಟು ನಿವಾಸಿಗಳು ಭಾರತೀಯ ಮೂಲದವರು. ಅನೇಕ ದೇಶಗಳಲ್ಲಿ ನಮ್ಮ ದೇಶದ ಸಿ ಬಿ ಎಸ್ ಇ ಶಾಲೆಗಳೂ ಇವೆ. ಭಾರತ ಮತ್ತು ಆಫ್ರಿಕಾ ದೇಶಗಳ ನಡುವೆ ವ್ಯಾಪಾರ ವಹಿವಾಟು ಬಿರುಸಾಗಿ ನಡೆದಿದೆ. ಉದಾಹರಣೆಗೆ Tata, Mahindra, Jindal, Vedanta, Wipro, T C S, Infosys, Sun Pharma. ಭಾರತದ ಅನೇಕ ವಾಣಿಜ್ಯ ಬ್ಯಾಂಕ್ಗಳು S B I, Bank of India, Bank of Baroda ತಮ್ಮ ಶಾಖೆಗಳನ್ನು ಹೊಂದಿದೆ. ಭಾರತದ ಮೋಟಾರ್ ಬೈಕ್ಗಳನ್ನು ಉಗಾಂಡಾದಲ್ಲಿ ಟ್ಯಾಕ್ಸಿಯಾಗಿ ಉಪಯೋಗಿಸುತ್ತಾರೆ. ಅದನ್ನು ಬೋಡಾ ಬೋಡಾ ಎಂದು ಕರೆಯುತ್ತಾರೆ. ಇದುವರೆಗೂ ಆಫ್ರಿಕಾ ಖಂಡದ ಬಗ್ಗೆ ತಿಳಿದುಕೊಂಡೆವು. ಈಗ ವಿಜಯನಗರ ಮತ್ತು ಬಹಮನಿ ಸಾಮ್ರಾಜ್ಯಗಳ ಬಗ್ಗೆ ತಿಳಿಯೋಣ. ಡೆಕ್ಕನ್ ಪ್ರಸ್ಥಭೂಮಿಯು ಭಾರತದ ಉತ್ತರ ಮತ್ತು ದಕ್ಷಿಣ ರಾಜಕೀಯ ಬಲಾಬಲಗಳು ಸೇರುವ ಪ್ರದೇಶವಾಗಿದೆ. ಡೆಕ್ಕನ್ ಪ್ರಾಂತ್ಯದ ಅಪಾರ ಸಂಪತ್ತು ಹಾಗೂ ಭೂಮಿ ಆಕ್ರಮಣಕಾರರಿಗೆ ಪ್ರೇರಕವಾಗಿತ್ತು. ಹದಿನಾಲ್ಕನೇ ಶತಮಾನದ ಪ್ರಾರಂಭದಲ್ಲಿ ದೆಹಲಿಯ ಮೊದಲ ಆಡಳಿತಗಾರರಾದ ಖಿಲ್ಜಿ ಮತ್ತು ತೊಗಲಕರ ವಶವಾಗಿತ್ತು. ತೊಗಲಕರ ಬಲ ಕ್ಷೀಣಿಸಿದಾಗ ಡೆಕ್ಕನ್ ಪ್ರಾಂತ್ಯದಲ್ಲಿ ಉಗಮವಾಗಿದ್ದು ವಿಜಯನಗರ ಮತ್ತು ಬಹಮನಿ ಸಂಸ್ಥಾನಗಳು. ವಿಜಯನಗರದ ಪ್ರಾರಂಭ ಸಂಗಮ ವಂಶದ ಹರಿಹರ ಮತ್ತು ಬುಕ್ಕರಿಂದ ಆಗಿದೆ ಎಂದು ತಿಳಿದಿದೆ. ಈ ಹೊಸ ಸಾಮ್ರಾಜ್ಯದ ಪ್ರಾರಂಭದ ಬಗ್ಗೆ ಕೆಲವು ಶಾಸ್ತ್ರಜ್ಞರು ಹೀಗೆ ಅಭಿಪ್ರಾಯ ಪಟ್ಟಿದ್ದಾರೆ. ಹರಿಹರ ಮತ್ತು ಬುಕ್ಕರು ಕಾಕತೀಯರ ಕಂಪಿಲಿ ಎಂಬ ಜಾಗದಲ್ಲಿ ಮಂತ್ರಿಗಳಾಗಿದ್ದರು. ಮೊಹಮ್ಮದ್ ಬಿನ್ ತುಘಲಕ್ನು ಕಂಪಿಲಿಯನ್ನು ಗೆದ್ದುಕೊಂಡಾಗ ಇಬ್ಬರು ಸಹೋದರರನ್ನು ಕೈದಿಯಾಗಿ ದೆಹಲಿಗೆ ಕೊಂಡೊಯ್ದರು. ಇಬ್ಬರನ್ನೂ ಇಸ್ಲಾಂಗೆ ಮತಾಂತರಿಸಲಾಯಿತು. ತಮ್ಮ ನಡತೆಯಿಂದ ತೊಗಲಕ್ನ ಮನಗೆದ್ದ ಇವರನ್ನು ದಕ್ಷಿಣ ಪ್ರಾಂತ್ಯಕ್ಕೆ ಗವರ್ನರ್ಗಳಾಗಿ ಕಳುಹಿಸಿದನು. ಕೆಲವೇ ವರ್ಷಗಳಲ್ಲಿ ಹಕ್ಕ ಮತ್ತು ಬುಕ್ಕರು ತಮ್ಮ ಸುತ್ತಮುತ್ತಲಿನ ಸಣ್ಣ ಪ್ರಾಂತ್ಯಗಳನ್ನು ಗೆದ್ದರು ಹಾಗೂ ಮುಸ್ಲಿಂ ಆಡಳಿತವೊಲ್ಲದ ಜನರ ಮನ ಗೆದ್ದರು. ಇದೇ ಸಂದರ್ಭದಲ್ಲಿ ವಿದ್ಯಾರಣ್ಯ ಗುರುಗಳ ಆಶ್ರಯ ಸಿಕ್ಕಿ ಹಿಂದೂ ಧರ್ಮಕ್ಕೆ ಬಂದು ಸ್ವತಂತ್ರ ರಾಜರಾಗಿ ತಮ್ಮನ್ನು ಘೋಷಿಸಿಕೊಂಡರು. ಸಂಗಮ ಮನೆತನ ಪ್ರಾರಂಭವಾಯಿತು ಮತ್ತು ಅವರ ರಾಜಧಾನಿ ಹಂಪಿಯಾಯಿತು. ನಾವು ಕನ್ನಡಿಗರು ವಿಜಯನಗರದ ಸಾಮ್ರಾಜ್ಯದ ಬಗ್ಗೆ ಬಹಳ ಹೆಮ್ಮೆ ಪಡುತ್ತೇವೆ. ಆದರೆ ಅದರ ಸ್ಥಾಪನೆ ಮತ್ತು ಅದರ ವಿಸ್ತರಣೆ ಸಮಯದಲ್ಲಿ ಆದ ಅನೇಕ ಕಾಳಗ ಮತ್ತು ಯುದ್ಧಗಳ ಅವಶ್ಯಕತೆ ಹೇಳತೀರದು. ಒಂದು ಸಾಮ್ರಾಜ್ಯ ಕಟ್ಟುವಾಗ ನೆರೆಹೊರೆಯವರು ಯಾರೇ ಇರಲಿ ಅವರ ವಿರುದ್ಧ ಸೆಣಸಬೇಕಾಗುತ್ತದೆ ಅಥವಾ ಸಂಧಿ ಮಾಡಿಕೊಳ್ಳಬೇಕಾಗುತ್ತದೆ. ವಿಜಯನಗರದ ಅರಸರು ಕಾಕತೀಯರು, ಹೊಯ್ಸಳರು, ಕಳಿಂಗ ಮತ್ತು ಮದುರೈನ ಸುಲ್ತಾನರೊಡನೆ ಯುದ್ಧ ಮಾಡಬೇಕಾಯಿತು.
ಬಹಮನಿ ಸಂಸ್ಥಾನವು ಇದೇ ಹೊತ್ತಿನಲ್ಲಿ ಸ್ಥಾಪನೆಯಾಗುತ್ತಿದ್ದರಿಂದ ಇವೆರಡರ ನಡುವೆ ಕಾಳಗ ಮತ್ತು ಒಪ್ಪಂದಗಳು ಇದ್ದೇ ಇದ್ದವು. ಇದರ ಜೊತೆಗೆ ಪಟ್ಟಕ್ಕೆ ಯಾರು ಬರಬೇಕು ಎನ್ನುವ ವಿಷಯದಲ್ಲೂ ರಾಜ ಸಂಬಂಧಿಗಳ ಕಲಹ ಹೇರಳವಾಗಿತ್ತು. ವಿಜಯನಗರವು ಅಂದಿನ ದೊಡ್ಡ ವ್ಯಾಪಾರ ಕೇಂದ್ರ ಮತ್ತು ರಾಜಧಾನಿಯೂ ಆಗಿತ್ತು. ಆಗಿನ ಕಾಲದ ವ್ಯಾಪಾರಿಗಳನ್ನು ಎಲ್ಲ ಭಾಗದಿಂದಲೂ ಆಕರ್ಷಿಸುತ್ತಿತ್ತು. ಅಂತೆಯೇ ಪೋರ್ಚುಗೀಸ್ನಿಂದ ಬಂದ ಯಾತ್ರಿಕರು ಮಾರುಕಟ್ಟೆಯ ಬಗ್ಗೆ ಬರೆದಿರುವುದು ಸಹಜವೇ ಆಗಿದೆ. ಇಂದಿನ ನಮ್ಮ ಕೇಂದ್ರ ಮತ್ತು ರಾಜ್ಯ ರಾಜಧಾನಿಗಳಲ್ಲಿ ವ್ಯಾಪಾರ ವಹಿವಾಟು ಅದರ ವೈಭವ ಇರುವುದು ಸಹಜವೇ ಅಲ್ಲವೇ? ಪಶ್ಚಿಮ ಏಷ್ಯಾದಿಂದ ಕುದುರೆಗಳನ್ನು ಆಮದು ಮಾಡಿಕೊಳ್ಳುವುದು ಬಹಳ ಮುಖ್ಯವಾಗಿದ್ದು, ಅರಬ್ಬಿ ಸಮುದ್ರದ ಬಂದರುಗಳ ಒಡೆತನ ಬಹುಮನಿಯಾಗಲಿ ಪೋರ್ಚುಗೀಸ್ ಆಗಲಿ ಇವರೊಡನೆ ಸ್ನೇಹದಿಂದ ಇರಬೇಕಾಗಿತ್ತು. ವಿಜಯನಗರದ ಕಾಲದ ವಾಸ್ತುಶಿಲ್ಪವು ಹಿಂದೆ ಇದ್ದ ಚಾಲುಕ್ಯ, ರಾಷ್ಟ್ರಕೂಟ, ಪಾಂಡ್ಯ ಮತ್ತು ಚೋಳರ ಶೈಲಿಯ ಸಮ್ಮಿಲನವಾಗಿದೆ. ಉದಾಹರಣೆಗೆ ವಿಜಯವಿಠಲ ದೇವಸ್ಥಾನವು ಹೊಯ್ಸಳರ ನಕ್ಷತ್ರಾಕಾರದ ಜಗುಲಿಯ ಮೇಲಿರುವುದನ್ನು ನೋಡಬಹುದು. ಗರ್ಭಗುಡಿಯ ಮುಂಭಾಗದಲ್ಲಿ ಕಂಬಸಹಿತ ಮಂಟಪಗಳನ್ನು ಕಟ್ಟುವುದು ಇವರ ಕೊಡುಗೆ. ಇದ್ದ ನೂರಾರು ದೇವಸ್ಥಾನಗಳಲ್ಲಿ ಮಂದಿರಗಳಿಗೆ ಮಂಟಪ ಕಟ್ಟಿಸಿರುವುದು ದಕ್ಷಿಣ ಭಾರತದಲ್ಲೆಲ್ಲ ನೋಡಬಹುದು. ಆಲಯದ ಮುಖ್ಯದ್ವಾರದ ಮೇಲೆ ಗೋಪುರ ನಿರ್ಮಾಣ ಇವರ ಕೊಡುಗೆ. ಉದಾಹರಣೆಗೆ ತಾಂಜಾವೂರಿನ ಬೃಹದೀಶ್ವರರ್ ಮಂದಿರದ ಮುಖ್ಯ ದ್ವಾರ ವಿಜಯನಗರ ಕಾಲದ್ದು. ಆಗಿನ ಕಾಲದ ಕಂಬಗಳ ವಾಸ್ತುಶಿಲ್ಪ ವಿಶೇಷವಾಗಿದ್ದು ಕಂಬಗಳಿಗೆ ಕುದುರೆ ಕೆತ್ತನೆ ಇದೆ. ಬಹಮನಿ ರಾಜರ ನೆರೆ ರಾಜರಾದ ವಿಜಯನಗರದಲ್ಲಿ ವಿಭಿನ್ನ ಸಂಸ್ಕೃತಿಯ ಜನರು ಮಿಲಿಟರಿ, ವ್ಯಾಪಾರ ಮತ್ತು ಕಲೆಗಳಲ್ಲೂ ಬೆರೆತು ಹೋದರು. ಇದಕ್ಕೆ ಉದಾಹರಣೆಯಾಗಿ ವಿಜಯನಗರದ ಸೈನ್ಯದಲ್ಲಿ ಮುಸಲ್ಮಾನರು ಸೇನಾಧಿಪತಿಗಳಾಗಿದ್ದರು. ಚಿತ್ರದಲ್ಲಿ ಲೋಟಸ್ ಮಹಲ್ ಬಹಮನಿ ಮತ್ತು ವಿಜಯನಗರ ಶೈಲಿಯ ವಾಸ್ತುಶಿಲ್ಪವನ್ನು ಒಟ್ಟುಗೂಡಿಸಿಕೊಂಡಿದೆ. ವಿಜಯನಗರದ ಅರಸರು ನವರಾತ್ರಿ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸುತ್ತಿದ್ದರು. ಈ ಆಚರಣೆಯ ಬಗ್ಗೆ ಪರ್ಷಿಯನ್ ಮತ್ತು ಪೋರ್ಚುಗೀಸ್ ಯಾತ್ರಿಕರು ವಿಶೇಷವಾಗಿ ವರ್ಣಿಸಿದ್ದಾರೆ. ಒಂಬತ್ತು ದಿವಸದ ಈ ಕಾರ್ಯಕ್ರಮ ಸಾಮೂಹಿಕವಾಗಿ ನಡೆದು ರಾಜರು ಸಹ ಇದಕ್ಕೆ ಒಬ್ಬ ಪ್ರೇಕ್ಷಕ. ಅಂದಿನ ಕಲೆ, ಸಾಹಿತ್ಯ, ಕುಸ್ತಿ, ಸಂಗೀತ, ಆಟೋಟಗಳಲ್ಲೂ ಜನರು ಉತ್ಸಾಹದಿಂದ ಪಾಲ್ಗೊಳ್ಳುತ್ತಿದ್ದರು. ವಿಜಯನಗರದ ಪತನದ ನಂತರ ಮೈಸೂರಿನ ಒಡೆಯರ್ ವಂಶದವರು ಈ ಹಬ್ಬವನ್ನು ದಸರಾ ಮತ್ತು ನಾಡ ಹಬ್ಬವನ್ನಾಗಿ ಆಚರಿಸಿಕೊಂಡು ಬಂದಿದ್ದಾರೆ. ವಿದ್ಯುಚ್ಛಕ್ತಿ ಇಲ್ಲದ ಕಾಲದಲ್ಲಿ ಪಂಜಿನ ಬೆಳಕಿನಿಂದ ವಿಜೃಂಭಿಸಿದ ವಿಜಯನಗರದ ದಸರಾ ಇಂದಿನ ಮೈಸೂರಿನ ಟಾರ್ಚ್ ಲೈಟ್ ಪರೇಡ್ ಆಗಿ ಬದಲಾಗಿದೆ.
ಡೆಕ್ಕನ್ ಪ್ರಾಂತ್ಯವು ಪರ್ಯಾಯ ದ್ವೀಪವಾಗಿದ್ದು ತೀರ ಪ್ರದೇಶದ ಆಚೆಯಿಂದ ಬಂದವರ ಪ್ರಭಾವಕ್ಕೆ ಒಳಗಾಗಿತ್ತು. ಇರಾನ್, ಟರ್ಕ್ ಮತ್ತು ಅರಬ್ ಪ್ರಾಂತ್ಯದಿಂದ ವಲಸೆ ಬಂದ ಸಾಹಿತ್ಯ ಹಾಗೂ ಧಾರ್ಮಿಕ ವ್ಯಕ್ತಿಗಳು, ಪೂರ್ವ ಆಫ್ರಿಕಾದಿಂದ ಬಂದ ಸೈನಿಕರು ಮತ್ತು ಗುಲಾಮರು, ಉತ್ತರ ಭಾರತ ಆಕ್ರಮಣಕಾರರ ವಂಶದವರು ಮತ್ತು ಮತಾಂತರಗೊಂಡ ಸ್ಥಳೀಯರು ಇವರೆಲ್ಲರೂ ಸೇರಿ ಡೆಕ್ಕನ್ ಪ್ರಾಂತ್ಯದ ಹೊಸ ಸಂಸ್ಕೃತಿಗೆ ಕಾರಣರಾದರು. ಇವರೆಲ್ಲರೂ ಮುಸಲ್ಮಾನರಾಗಿದ್ದರು. ಸಾವಿರದ ಮುನ್ನೂರ ಇಪ್ಪತ್ತೇಳರಲ್ಲಿ ಮೊಹಮ್ಮದ್ ಬಿನ್ ತುಘಲಕ್ ತನ್ನ ರಾಜಧಾನಿಯನ್ನು ದೆಹಲಿಯಿಂದ ದೇವಗಿರಿಗೆ ಸ್ಥಳಾಂತರಿಸಿದ ವಿಷಯ ತಿಳಿದಿದೆ. ಈ ಅಪ್ರಯೋಜಕ ಘಟನೆಯಿಂದ ತುಘಲಕರು ಡೆಕ್ಕನ್ ಪ್ರಾಂತ್ಯದ ವಿಭಾಗಕ್ಕೆ ಕಾರಣರಾದರು. ಅಲ್ಲದೆ ಈ ಸಮಯದಲ್ಲಿ ವಿಜಯನಗರದ ಸ್ಥಾಪನೆ ಪ್ರಾರಂಭವಾಯಿತು. ಅಸ್ಥಿರತೆ ಸಮಯದಲ್ಲಿ ಹಸನ್ ಎಂಬುವ ಮಿಲಿಟರಿ ಕಮಾಂಡರ್ ದೌಲತಾಬಾದ್ ತನ್ನದೆಂದು ಘೋಷಿಸಿ ದೆಹಲಿ ಆಡಳಿತದಿಂದ ಹೊರಬಂದು ಅಲ್ಲಾಹುದ್ದೀನ್ ಹಸನ್ ಬಹಮನ್ ಶಾ ಹೆಸರಿನಲ್ಲಿ ರಾಜ್ಯವನ್ನು ಕಟ್ಟಿದ. ಬಹಮನಿಯರು ಗುಲ್ಬರ್ಗಾ ನಂತರ ಬೀದರನ್ನು ತಮ್ಮ ರಾಜಧಾನಿಯನ್ನಾಗಿಸಿದರು. ಬಹಮನಿಯರ ಕಾಲದಲ್ಲಿ ಗನ್ ಪೌಡರ್ ಅಥವಾ ಕೋವಿ ಮದ್ದನ್ನು ಮೊದಲನೇ ಬಾರಿಗೆ ಪರಿಚಯಿಸಿದರು. ಆ ಕಾಲದ ತುಪಾಕಿಗಳನ್ನು ಇಡಲು ಕೋಟೆಗಳಲ್ಲಿ ಮಾಡಿದ ರಂಧ್ರಗಳು ಇದಕ್ಕೆ ಸಾಕ್ಷಿಯಾಗಿವೆ. ಈ ಕಾಲದಲ್ಲಿ ಅನೇಕ ಯುದ್ಧಗಳಿಗೆ ಕಾರಣವಾಗಿದ್ದು ನೀರಾವರಿ ಸೌಲಭ್ಯವಿದ್ದ ಕೃಷ್ಣ ಮತ್ತು ತುಂಗಭದ್ರಾ ನದಿಯ ನಡುವೆ ಇದ್ದ ಫಲವತ್ತಾದ ಭೂಮಿಯ ಒಡೆತನ. ಅಂತೆಯೇ ರಾಯಚೂರು ಮತ್ತು ಮುದ್ಗಲ್ ರಾಜಕೀಯವಾಗಿ ಪ್ರಮುಖ ಪ್ರಾಂತ್ಯಗಳಾಗಿ ಸೋಲು ಗೆಲುವಿನ ಆಟದಲ್ಲಿ ಭಾಗಿಯಾಗಿದ್ದವು. ಈ ಆಟದಲ್ಲಿ ವಿಜಯನಗರ ಮತ್ತು ಬಹಮನಿ ರಾಜರ ನಡುವೆ ಕಲಹಗಳು, ಮದುವೆ, ನೆಂಟಸ್ತನವು ಅನೇಕ ಒಪ್ಪಂದಗಳೂ ನಡೆದವು. ಬಹಮನಿಯರಲ್ಲಾದ ಅವರು ಮಾಡಿದ ನಾಲ್ಕು ಪ್ರಾಂತ್ಯಗಳ ದೌಲತಾಬಾದ್, ಬೀದರ್, ಗವಿಲ್ಗಢ್, ಗೋಲ್ಕೊಂಡ ಪ್ರದೇಶದ ಮುಖಂಡರುಗಳ ನಡುವೆ ಜಗಳಗಳು ನಡೆದೇ ಇತ್ತು. ಇನ್ನೊಂದು ಸಮಸ್ಯೆ ಇದ್ದದ್ದು ದಕ್ಕನಿ ಪ್ರಾಂತ್ಯದ ಮುಸ್ಲಿಮರ ಸಂತತಿಯ ಹಾಗೂ ಆಫ್ಘನ್ ಮತ್ತು ಟರ್ಕ್ ಸಂತತಿಯ ನಡುವೆ ಇದ್ದ ಕಲಹಗಳು. ಈ ಕಲಹಗಳು ಬಹಮನಿ ರಾಜ್ಯವನ್ನು ಐದು ಪಂಗಡಗಳಾಗಿ ವಿಭಾಗವಾಗಿದ್ದು ಆಶ್ಚರ್ಯವೇನಲ್ಲ. ಇವರಲ್ಲಿ ಮೂರು ಪ್ರಬಲ ರಾಜಮನೆತನದವರು ಅಹಮದ್ ನಗರದ ನಿಜಾಂ ಶಾಹಿ, ಬಿಜಾಪುರದ ಆದಿಲ್ ಶಾಹಿಗಳು ಮತ್ತು ಗೋಲ್ಕೊಂಡಾದ ಕುತುಬ್ ಶಾಹಿಗಳು. ಆದಿಲ್ ಶಾಹಿ ವಂಶಜರು ವಿಜಯನಗರದ ರಾಮರಾಯರೊಡನೆ ಅಹಮದ್ ನಗರದ ನಿಜಾಂಗಳ ವಿರುದ್ಧ ಸಂಧಿ ಮಾಡಿಕೊಂಡಿದ್ದರು. ಸಾವಿರದ ಐದುನೂರ ಅರವತ್ತೈದರಲ್ಲಿ ಸಂಧಿ ಮುರಿದು ಬಿದ್ದು ತಾಳಿಕೋಟೆ ಯುದ್ಧಕ್ಕೆ ಕಾರಣವಾಯಿತು. ಈ ಯುದ್ಧದಲ್ಲಿ ಅತಿ ಹೆಚ್ಚು ಲಾಭ ಪಡೆದವರು ಬಿಜಾಪುರದ ಆದಿಲ್ ಶಾಹಿಗಳು. ತುಂಗಭದ್ರಾ ದಂಡಯಾಚೆಗೆ ದೊರೆತ ಭೂಮಿ ಮತ್ತು ಅಪಾರ ಸಂಪತ್ತಿನಿಂದಾಗಿ ದೊಡ್ಡ ಕಟ್ಟಡಗಳ ನಿರ್ಮಾಣ ಆರಂಭವಾಗಿ ಬಿಜಾಪುರದ ಜಾಮಿ ಮಸೀದಿ ಇದಕ್ಕೆ ಒಂದು ಉದಾಹರಣೆ.
ಪ್ರತಿಯೊಬ್ಬ ದಕ್ಕಣಿ ರಾಜರು ಬಹಮನಿಯಿಂದ ಹಿಡಿದು ಮರಾಠರವರೆಗೆ ತಮ್ಮ ಧಾರ್ಮಿಕ ಕಟ್ಟಡಗಳಲ್ಲೂ ಚಿತ್ರಕಲೆ, ಲೋಹಶಾಸ್ತ್ರದಲ್ಲೂ ಜವಳಿ ಉದ್ಯಮದಲ್ಲೂ ತಮ್ಮದೇ ಆದ ಛಾಪು ಮೂಡಿಸಿದ್ದಾರೆ. ಆದರೂ ತಮ್ಮ ಮಿಲಿಟರಿ, ಅರಮನೆ ಮತ್ತು ಧಾರ್ಮಿಕ ಯೋಜನೆಗಳಲ್ಲಿ ಮಧ್ಯ ಏಷ್ಯಾದ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಸಂಬಂಧಗಳ ಇರುವಿಕೆಗೆ ತೋರ್ಪಡಿಸಿದ್ದಾರೆ. ಬಹಮನಿ ಅಂದಿನ ವಿಜಯನಗರದ ಸಾಮ್ರಾಜ್ಯ ವಾಸ್ತುಶಿಲ್ಪದಷ್ಟೇ ಸುಂದರವಾದದ್ದು, ಆದರೆ ಪರಿಚಯವಿಲ್ಲದ್ದಾಗಿತ್ತು. ಚಿತ್ರದಲ್ಲಿ ತೋರಿಸಿರುವ ಬಿದಿರಿ ಕಲೆ ಮತ್ತು ಡಕ್ಕಣಿ ಉರ್ದು ಹಾಗೂ ಇಲ್ಲಿ ನೆಲೆಸಿದ ಸೂಫಿ ಸಂತರು ಉದಾಹರಣೆ. ಗಮನಿಸಬೇಕಾದ ವಿಷಯ ಎಂದರೆ ವಿಜಯನಗರದ ಅರಸರು ಬಹಮನಿಯವರ ವಾಸ್ತುಶಿಲ್ಪದ ಕೆಲವು ಪ್ರಕಾರಗಳನ್ನು ರೂಢಿಸಿಕೊಂಡು ಪರಸ್ಪರ ವಿರೋಧವಿರುವ ಸಂಸ್ಕೃತಿಗಳ ಸಮ್ಮಿಲನಕ್ಕೆ ಸಾಕ್ಷಿಯಾಗಿದ್ದಾರೆ. ಬಹಮನಿಗಳ ವಾಸ್ತುಶಿಲ್ಪದಲ್ಲಿ ಟರ್ಕೋ ಇರಾನ್ ಶೈಲಿ ಕಾಣಬರುತ್ತದೆ. ಮೊಹಮ್ಮದ್ ಗವಾನ್ ಬೀದರ್ನಲ್ಲಿ ಕಟ್ಟಿಸಿದ ಮದರಸಾದಲ್ಲಿ ಇರುವ ಅಲಂಕಾರಿಕ ಮೊಸಾಯಿಕ್ ಟೈಲ್ಸ್ಗಳು ಮಧ್ಯ ಏಷ್ಯಾದ ವಿನ್ಯಾಸವನ್ನು ಮೀರಿಸುವಂತಿದೆ. ಮಕ್ಕಳಿಗೆ ವಿಜಯನಗರ ಮತ್ತು ಬಹಮನಿ ಸಾಮ್ರಾಜ್ಯದ ಬಗ್ಗೆ ವಿಜಯನಗರದಲ್ಲಿ ಒಂದು ದಿನ ಅಥವಾ ಬಹಮನಿಯಲ್ಲಿ ಒಂದು ದಿನ ಎಂಬ ಶೀರ್ಷಿಕೆ ಅಡಿಯಲ್ಲಿ ಅನೇಕ ಚಟುವಟಿಕೆಗಳನ್ನು ಮಾಡಿಸುವುದು. ಇದರ ಬಗ್ಗೆ ಹೆಚ್ಚಿನ ವಿವರವನ್ನು ಪಿಡಿಎಫ್ನಲ್ಲಿ ಕೊಟ್ಟಿದೆ, ನೋಡಿ ಚಟುವಟಿಕೆಯನ್ನು ಮಾಡಿಸುವುದು. ಧನ್ಯವಾದಗಳು.